ಹೋಗ್ಬೇಕಾಗಿತ್ತು, ಎತ್ಕೊಂಡ್ಬರ್ಬೇಕಾಗಿತ್ತು.
ಮರ್ತೋಯ್ತಲ್ಲ, ಏನೇನೋ ಅಂದ್ಕೊಂಡೆಲ್ಲ ಪ್ಲ್ಯಾನ್ ಮಾಡ್ಕೊಳ್ತೀವಿ, ಬಟ್ ಕೊನೆಯಲ್ಲಿ ಏನೋ ಒಂದು ಮಿಸ್ ಆಗುತ್ತೆ. ಅಂಬ್ರೆಲ್ಲ ಮಿಸ್ ಆಯಿತು, ನನ್ನ ಸ್ಪೆಕ್ಸ್ ಮಿಸ್ ಆಯಿತು. ಓಕೆ, ಈಗ ಹೊರಟಿದ್ದೀವಿ. ಚೆನ್ನಾಗಿ ನಿದ್ದೆ ಹೋಗ್ಬಿಟ್ಟಿದ್ವಿ, ಎಚ್ಚರನೇ ಆಗಿಲ್ಲ. ಏಳುವರೆಗೇನೋ ಎಚ್ಚರ ಆಗಿದೆ, ಅಷ್ಟು ನಿದ್ದೆ ಹೋಗ್ಬಿಟ್ಟಿದ್ದೀವಿ. ಆಮೇಲೆ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಈಗ ಬ್ರೇಕ್ಫಾಸ್ಟ್ಗೆ ಹೋಗ್ತಾ ಇದ್ವಿ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸಿ ವಾಕ್ ಅಲ್ಲಿ ಹೋಗೋಣ. ಮತ್ತು ಏನೋ ಸೆಂಟ್ ಮ್ಯಾರೀಸ್ ಐಲ್ಯಾಂಡ್ಗೆ ಬಿಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು, ನೋಡೋಣ ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿ ಬಿಟ್ಟರೆ ಅಲ್ಲಿ ಹೋಗೋದು. ಆಮೇಲೆ ಮಧ್ಯಾಹ್ನ ಮೇಲೆ ಕೊಲ್ಲೂರು ಮತ್ತು ಉಡುಪಿ ಶ್ರೀಕೃಷ್ಣನ ದರ್ಶನ ಮಾಡ್ಕೊಂಡು ವಾಪಸ್ ಬರೋದು ಅಂತ ಅಂದ್ಕೊಂಡಿದ್ವಿ. ಬಂದು ಸ್ಯಾರಿ ಹಾಕ್ಕೊಂಡು ಹೋಗ್ಬೇಕು. ಈಗ ಎಲ್ಲ ದೇವಸ್ಥಾನದಲ್ಲೂ ಸ್ಟ್ರಿಕ್ಟಾಗಿ ಸ್ಯಾರಿ ಇಲ್ಲ ಚೂಡಿದಾರು ಇದನ್ನು ಹೇಳಿದ್ದಾರೆ. ಈ ತ ಮಿಡ್ಡಿಗಳು, ಜೀನ್ಸ್ ಪ್ಯಾಂಟು ಆ ಥರದ್ದೆಲ್ಲ ಅಲೋ ಮಾಡ್ತಾಯಿಲ್ಲ ಹೆಣ್ಮಕ್ಳಿಗೆ, ಈವನ್ ಶೃಂಗೇರಿಲಿ ಕೂಡ. ಸೊ ಫಸ್ಟಿಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗೋಣ. ಬ್ರೇಕ್ಫಾಸ್ಟು ಕಾಂಪ್ಲಿಮೆಂಟ್ರಿ ಇದೆ ಇಲ್ಲಿ. ಓಕೆ, ಹೋಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಮೇಲೆ ಬೀಚಲ್ಲಿ ಹೋಗೋಣ ಬನ್ನಿ. ತುಂಬ ಲೇಟ್ ಆಯಿತು, ಬಿಸಿಲು ಇರುತ್ತೆ ಏನೋ ಗೊತ್ತಿಲ್ಲ. ಬೆಳಗ್ಗೆ ಜೋರು ಮಳೆ ಬರ್ತಾ ಇತ್ತಂತೆ, ಅದಕ್ಕೆ ಅವ್ರು ಎಬ್ಸಿಲ್ಲ. ಇಲ್ಲ ಅಂದರೆ ಐದೂವರೆ ಆರು ಗಂಟೆಗೆ ಎಬ್ಸಿ ವಾಕ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಮಳೆ ಬರ್ತಾಯಿತ್ತಂತೆ, ಅದಕ್ಕೆ ಇವ್ರು ಎಬ್ಸಿಲ್ಲ. ಅಲ್ಲ ರೀ, ಮಳೆ ಬರ್ತಾಯಿತ್ತಾ?
ಹ್ಞೂ,
ಜೋರಾಗಿ ಬರ್ತಾಯಿತ್ತಾ?
ಜೋರಿಲ್ಲ, ಬರ್ತಾ
ಓಕೆ, ಬರ್ತಾಯಿತ್ತಂತೆ. ಸೊ ಅದಕ್ಕೆ ಇವ್ರು ಎಬ್ಸಿಲ್ಲ ನನ್ನನ್ನು. ಇವ್ರು ಬೇಗ ಎದ್ಬಿಟ್ಟಿದ್ದಾರೆ, ಬಟ್ ನಾನಂತೂ ಚೆನ್ನಾಗಿ ನಿದ್ದೆ ಹೊಡೆದಿದ್ದೆ.
ಹೌದಾ? ಇಲ್ಲ ಇದನ್ನಲ್ಲೇ ಮ್ಯಾನೇಜ್ ಮಾಡ್ಕೊಳ್ತೀಯ? ನೀರು ಬಾಟ್ಲು ತೊಗೋಬೇಕು.
ಏನು ಒಂದು ಚಿಕ್ಕದೊಂದು ತೊಗೊಳ್ಳೋಣ ನೀರು ಬಾಟಲ್.
ಓಕೆ, ಈಗ ರೂಮ್ ಲಾಕ್ ಮಾಡಿಕೊಂಡು ಬ್ರೇಕ್ಫಾಸ್ಟ್ಗೆ ಹೊರಟ್ವಿ. ಹಾಗೆ ಇಲ್ಲಿ ಎರಡು ದೀಪಗಳು ಕಾಣಿಸ್ತಾ ಇದೆಲ್ಲ, ಒಂಥರ ತುಂಬ ಚೆನ್ನಾಗಿತ್ತು ಸ್ಮೆಲ್ಲು. ಲೆಮನ್ ಗ್ರಾಸ್ ಆಯಿಲನ್ನು ಹಾಕಿಬಿಟ್ಟು ದೀಪ ಅಂಟಿಸಿದ್ರು, ತುಂಬ ಚೆನ್ನಾಗಿ ಘಮ್ ಅಂತ ಇತ್ತು. ಹಾಗೆ ಈ ಸ್ಟ್ಯಾಚು ಏನಿದೆ, ಲಾಸ್ಟ್ ಟೈಮ್ ಬಂದಾಗ ತುಂಬ ಚೆನ್ನಾಗಿತ್ತು. ಅದ್ರ ಪಕ್ಕದಲ್ಲಿ ನಿಂತ್ಕೊಂಡು ಒಂದು ಫೋಟೋ ಕೂಡ ಇಡ್ಸ್ಕೊಂಡಿದ್ದೆ. ಈಗ ನೋಡಿದ್ರೆ ಅದು ಫುಲ್ ಹಾಳಾಗ್ಬಿಟ್ಟಿದೆ, ಒಂಥರ ರೆಸ್ಟ್ ಹಿಡ್ದಂಗೆ ಆಗಿಬಿಟ್ಟಿದೆ. ಮೇಂಟೆನೆನ್ಸ್ ಕಡಿಮೆ ಆಯಿತಾ ಅಥವಾ ಅದಕ್ಕೂ ಏಜ್ ಆಗಿ ಹಾಳಾಗ್ಬಿಟ್ಟಿದೆಯಾ ಗೊತ್ತಿಲ್ಲ. ಇಲ್ಲಿ ಸುಮಾರಾಗಿ ಬ್ರಾಸ್ ಐಟಮ್ಸ್ನ ಡೆಕೋರೇಟಿವ್ ಪೀಸಾಗಿ ಇಟ್ಟಿದ್ದಾರೆ. ಹಾಗೆ ಅವರು ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರಲ್ಲಿ ರೂಮ್ಸ್ ಅವೈಲಬಲ್ ಇದೆ. ಹಾಗೆ ಮೇಲ್ಗಡೆ ಫಸ್ಟ್ ಫ್ಲೋರ್ನಲ್ಲೇ ಇವರ ಬೀಚ್ ಫೇಸಿಂಗ್ ರೆಸ್ಟೋರೆಂಟ್ ಇದೆ. ಸೊ ಇಲ್ಲಿಂದ ಬೀಚ್ ಕಾಣಿಸುತ್ತೆ, ಬೀಚ್ನ ನೋಡ್ತಾ ಬ್ರೇಕ್ಫಾಸ್ಟನ್ನು ಎಂಜಾಯ್ ಮಾಡ್ಬೋದು. ನಾವೀಗ ಹೋಗಿ ಫಸ್ಟ್ಗೆ ಸೀಟ್ ಇಟ್ಕೊಳ್ಳೋಣ. ಈ ಬಸ್ಗಳಲ್ಲೆಲ್ಲ ಕರ್ಚೀಫ್ ಹಾಕಿ ಸೀಟ್ ಇಟ್ಕೊಳ್ತಾರಲ್ಲ, ಹಾಗೆ ನಾವು ಅಲ್ಲಿ ಮೊಬೈಲು ವಾಟರ್ ಬಾಟ್ಲ್ ಇಟ್ಬಿಟ್ಟು ಸೀಟ್ ಇಟ್ಕೊಳ್ಳೋಣ ಅಂತ. ಯಾಕೆಂದರೆ ಎಲ್ರಿಗೂ ಇಷ್ಟ ಆಗುತ್ತೆ ಬೀಚನ್ನು ನೋಡ್ತಾ ಬ್ರೇಕ್ಫಾಸ್ಟನ್ನು ತಿನ್ನೋದಲ್ವಾ. ಸೊ ಬೇರೆಯವ್ರು ಯಾರಾದರೂ ಇಟ್ಕೊಂಡ್ಬಿಟ್ರೆ ಅದಕ್ಕೆ ನಾನು ಹೋಗಿಬಿಟ್ಟು ಫಸ್ಟು ವಾಟ್ರ್ ಬಾಟ್ಲು ಮತ್ತು ನನ್ನ ಫೋನ್ ಇಟ್ಬಿಟ್ಟು ಆಮೇಲೆ ಬ್ರೇಕ್ಫಾಸ್ಟ್ ಏನಿದೆ ಅಂತ ನೋಡೋಕ್ಕೆ ಹೋದೆ. ಸೊ ಬ್ರೇಕ್ಫಾಸ್ಟ್ ಅಂದರೆ ಕಾಮನ್ನಾಗಿ ಎಲ್ಲ ಕಡೆಯೂ ಯಾವುದೇ ಒಂದು ಜಾಗಕ್ಕೆ ಹೋಗಿ ಕಾಮನ್ನಾಗಿ ಇಡ್ಲಿ, ದೋಸೆ, ಪೂರಿ, ಉಪ್ಪಿಟ್ಟು, ಅವಲಕ್ಕಿ, ಶಾವಿಗೆ ಇದೇ ಇರುತ್ತೆ. ನಾನು ಅಂದ್ಕೊಂಡೆ ಸೇಮ್ ಅದೇ ಬ್ರೇಕ್ಫಾಸ್ಟ್ ಇಲ್ಲಿ ಕೂಡ ಇತ್ತು. ಸೊ ಫಸ್ಟಿಗೆ ಫ್ರೂಟ್ಸನ್ನು ತೊಗೊಳ್ಳೋಣ. ಹಾಗೆ ಒಂದು ಜ್ಯೂಸ್ ಇರುತ್ತೆ, ಇವತ್ತು ಪೈನಾಪಲ್ ಜ್ಯೂಸ್ ಇತ್ತು. ಸೊ ಬ್ರೇಕ್ಫಾಸ್ಟನ್ನು ತೊಗೊಳ್ತಾ ಇದ್ದೀನಿ. ಹಾಗೆ ಏನೇನಿತ್ತು ಅಂತ ನೋಡ್ತಾ ಇದ್ದೆ. ನಾನು ಅಂದ್ಕೊಂಡಾಗೆ ಎಲ್ಲನೂ ಹಾಗೆ ಇತ್ತು. <laughs> ಕೇಸರಿ ಬಾತಿದು.
ಹಾಗೆ ಉಪ್ಪಿಟ್ಟು, ಅದ್ರ ಜೊತೆಗೆ ಚನಾ ಮಸಾಲ ಮತ್ತು ಪೂರಿ ಮಾಡಿದರು. ಇನ್ನೊಂದು ಇವತ್ತು ಸ್ವೀಟ್ ಬಂದು ಮಂಗಳೂರು ಬನ್ಸು. ಇದು ನನ್ನ ನಮ್ಮ ಶಶಾಂತ್ಗೆ ತುಂಬ ಇಷ್ಟ, ಅವನ್ನ ಬಿಟ್ಟು ತಿಂತಾ ಇದ್ದೀನಲ್ಲ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಉತ್ತಪ್ಪಮ್ ಇತ್ತು, ಬಿಸಿ ಬಿಸಿ ಉದ್ದಿನ ವಡ, ದೋಸೆ, ಇಡ್ಲಿ ಇದೆಲ್ಲನೂ ಇತ್ತು. ಖಾಲಿ ಆಗ್ತಾ ಇದ್ದ ಹಾಗೆ ಬಿಸಿ ಬಿಸಿಯಾಗಿ ಮಾಡಿ ತೊಗೊಂಬಂದು ಹಾಕ್ತಿರ್ತಾರೆ. ಹಾಗೆ ಸಾಂಬಾರು, ಚಟ್ನಿ, ಪೈನಾಪಲ್ ಜ್ಯೂಸ್ ಅಂತ ಅನ್ನಲ್ಲ ಅದಿದೆ. ಹಾಗೆ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ಕೋಬೋದು, ಆಲ್ರೆಡಿ ಮಾಡಿಟ್ಟಿದ್ದಾರೆ. ಇದು ನಾನ್ ವೆಜ್ ಚಿಕನ್ದೇನೋ ಇತ್ತು, ಅದು ನಾವು ತಿನ್ನೋದಿಲ್ಲ. ಸೊ ಏನೇನಿದೆ ಅಂತ ನೋಡ್ತಾ ಇದ್ದೆ. ಸೊ ನಾನು ಅಂದ್ಕೊಂಡಾಗೆ ಬ್ರೇಕ್ಫಾಸ್ಟ್ ಇತ್ತು. ಸೊ ಈಗ ಫಸ್ಟ್ಗೆ ಬ್ರೇಕ್ಫಾಸ್ಟನ್ನು ಮುಗಿಸೋಣ. ನಾನು ವೀಡಿಯೋ ಮಾಡ್ತಿದ್ನಲ್ಲ, ನಮ್ಮ ಯಜಮಾನ್ರೆ ನನ್ನ ಪ್ಲೇಟ್ಗೂ ಹಾಕಿ ಬ್ರೇಕ್ಫಾಸ್ಟನ್ನು ತೊಗೊಂಬಂದರು. ಸೊ ಫಸ್ಟ್ಗೆ ಫ್ರೂಟ್ಸು ಮತ್ತು ಜ್ಯೂಸ್ ಕುಡಿದ್ಬಿಟ್ಟು ಆಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಜ್ಯೂಸ್ ಕುಡಿತಾ ಇದ್ದೀನಿ. ಬೀಚನ್ನು ನೋಡ್ತಾ ಎಷ್ಟು ಚೆನ್ನಾಗಿತ್ತು ಗೊತ್ತಾ <laughs> ನೋಡಿ. ಈ ಥರ ಇದ್ದರೆ ಎಷ್ಟೊಂದು ಖುಷಿಯಾಗುತ್ತೆ. ಹಾಗೆ ಒಂದೆರಡು ತುತ್ತು ಜಾಸ್ತಿನೇ ಹೋಗುತ್ತೆ ಬ್ರೇಕ್ಫಾಸ್ಟು ಅಂತ ಅನಿಸುತ್ತೆ ಅಲ್ವಾ. ಸೊ ಇಲ್ಲಿ ಒಂದು ದೊಡ್ಡ ಝೂಮರ್ ಥರ ಇತ್ತು, ಅದನ್ನು ಒಂದು
ಹೋಗೋಣ. ಸೊ ಈಗ ಪಾರ್ಕಿಂಗ್ ಹತ್ರ ಹೋಗ್ಬಿಟ್ಟು ಒಂದು ವಾಟರ್ ಬಾಟಲ್ ತಗೊಳ್ಳೋಣ, ಬಿಸಿಲು ಜಾಸ್ತಿ ಇದೆ ಅಲ್ವಾ. ಸೊ ಒಂದು ವಾಟರ್ ಬಾಟಲ್ ತಗೊಂಡು ಆಮೇಲೆ ಸೀ ವಾಕ್ ಹತ್ರ ಹೋಗಿ ಅಲ್ಲಿಂದ ಇದಕ್ಕೆ ಹೋಗೋಣ ಅಂತ, ಏನದು ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ. ಡಾಲ್ಫಿನ್ ನೀರಲ್ಲಿ ಬಿಡ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿ. ಸೊ ಇದೆ ನೋಡಿ ಉಳ್ಕೊಂಡಿರೋ ಹೋಟೆಲ್.
ಈಗ ಹಾಕೊಂಡಿದ್ಯಾ ಇಲ್ಲ ಬಿಟ್ಬಿಟ್ಟು
ಬಿಸಿಲು ಸುಮಾರು ಬಿಸಿಲಿದೆ, ಬೇಡ ಇದು ಪರವಾಗಿಲ್ಲ ನಡೆಯತ್ತೆ.
ನೀರಿಗೆ ಹೋಗಲ್ವಾ?
ಫಸ್ಟು ಇದಕ್ಕೆ ಹೋಗ್ಬಿಡೋಣ ಅಲ್ಲ ಸೀ ವಾಕ್ ಹತ್ರ.
ಹೆಂಗೆ ಹೋಗ್ಬೇಕು?
ಹೆಂಗ್ ಹಂಗಿಂದನೂ ಹಾಂ ಒಂದು ಕಿಲೋಮೀಟ್ರ್ ಪೈದಲ್ ಜಾನ. ಓ ಸೊ ಮತ್ತೇನು ವೆಹಿಕಲಲ್ಲಿ ಹೋಗ್ಬಿಡೋಣ.
ಏನು ಗಾಡಿ ಹತ್ಕೊಂಡು ಹೋಗ್ಬೇಕಾ?
ಹಾಂ ನೈನ್ ಫಾರ್ಟಿ ಆಗಿದೆ.
ಏನು ಟೈಮು?
ಹೊರಡೋದು ಹೊರಟ್ಬಿಟ್ವಿ. ನನಗೇನೋ ಡೌಟ್ ಬಂತು, ಅದು ಸುಮಾರು ದೂರ ಆಯಿತು, ನಾವು ಬರುವಾಗ ನೋಡ್ಕೊಂಡು ಬಂದಿದ್ವಿ, ಅದಕ್ಕೆ ಇವ್ರನ್ನ ಕೇಳಿದ್ವಿ. ಒಂದು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ಅಂತ. ಸರಿ ಬೀಚಿಂದ ಹೋಗ್ಬೋದೇನೋ ಅಂತ ಅಂದ್ಕೊಂಡ್ವಿ, ಬಟ್ ತುಂಬ ಬಿಸಿಲಿದೆ. ಆಮೇಲೆ ವಾಪಸ್ ಬರುವಾಗ ಮಧ್ಯಾಹ್ನ ಆಗಿರುತ್ತೆ, ಅದು ಇನ್ನೂ ಜಾಸ್ತಿ ಬಿಸಿಲಿರುತ್ತೆ, ಅಷ್ಟು ದೂರ ನಡ್ಕೊಂಡು ಬರೋಕ್ಕಾಗಲ್ಲ. ಅದಕ್ಕೆ ಕಾರ್ ತೊಗೊಂಡು ಬಂದುಬಿಡ್ತೀನಿ, ಕಾರಲ್ಲೇ ಹೋಗೋಣ ಅಂದ್ಬಿಟ್ಟು ಈಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಬೀಚಲ್ಲಿ ಕೂಡ ಇಪ್ಪತ್ತೊಂದನೇ ತಾರೀಕು ಮೇಲೆ ಸ್ಟಾರ್ಟ್ ಮಾಡ್ತಾರೆ ಅಂತ, ಸೆಂಟ್ ಮ್ಯಾರೀಸ್ ಐಲ್ಯಾಂಡ್ಗೆ ಬೋಟ್ಗಳನ್ನು ಬಿಡ್ತಾರೆ ಅಂತ. ಈಗ ಸದ್ಯಕ್ಕೆ ಇಲ್ಲಿಲ್ಲ. ಸೊ ನಾವು ಹೋದರೆ ಸಿ ವಾಕ್ ಹತ್ರ ಹೋದರೆ ಅಲ್ಲೇ ಗೌರ್ಮೆಂಟ್ ಅವ್ರದ್ದು ಇರೋದು, ಅಲ್ಲಿಂದ ನಾವು ಸೆಂಟ್ ಮ್ಯಾರೀಸ್ ಐಲ್ಯಾಂಡ್ಗೆ ಹೋಗ್ಬೋದು. ಇಪ್ಪತ್ತೊಂದನೇ ತಾರೀಕು ಮೇಲೆ ಅಂದರೆ ಏನೇನು ದಸರಾ ಹಾಲಿಡೇಸ್ ಶುರುವಾಗುತ್ತಲ್ಲ, ಆವಾಗ ಇಲ್ಲಿ ಕೂಡ ಸ್ಟಾರ್ಟ್ ಆಗುತ್ತೆ. ಬಟ್ ಪ್ರೈಸು ಅಲ್ಲಿಗಿಂತ ಇಲ್ಲಿ ಜಾಸ್ತಿ ಇರುತ್ತೆ, ಏಯ್ಟ್ ಹಂಡ್ರೆಡು, ಗೌರ್ಮೆಂಟ್ ಅದಾದರೆ ತ್ರೀ ಫಿಫ್ಟಿ ಅಂತೆ.
ಇಲ್ಲಿಂದ ಐದು ನಿಮಿಷ ಅಷ್ಟೇ ವಾಕ್ ಹೋಟೆಲ್ಲಿಂದ. ಇದು ಹೋಟೆಲ್ಲು, ಸೊ ಸರಿ ಇದು ಬೀಚು.
ಒಂದು ಕಿಲೋಮೀಟ್ರ್ ದೂರ ಇದೆ ಅಲ್ಲ, ಸೊ ನಡ್ಕೊಂಡು ಹೋಗ್ಬೇಕಾಗಲ್ಲ, ಅದಕ್ಕೆ ಕಾರ್ ಎತ್ಕೊಂಡು ಬರಕ್ಕೆ ಹೋದ್ರು ನಮ್ಮ ಯಜಮಾನ್ರು. ಸೊ ಲಾಸ್ಟ್ ಟೈಮ್ ಸುಮ್ಮನೆ ಹೋಗಿ ಹಂಗೆ ನೋಡಿಕೊಂಡು ಬಂದಿದ್ದೆ ಸೀ ವಾಕ್ ಹೆಂಗಿರತ್ತೆ ಅಂತ. ಬಟ್ ತುಂಬ ಬಿಸಿಲಿದ್ದಿದ್ರಿಂದ ಹೋಗಿಲ್ಲ. ಇವತ್ತು ಬಿಸಿಲಿದ್ರು ಪರವಾಗಿಲ್ಲ, ಹೋಗ್ಬೇಕಂತ ನೋಡದೇ ಇರೋ ಜಾಗ, ಅದಕ್ಕೆ ಹೋಗೋಣ ಅಂತ.
ಅವ್ರು ಒಂದು ಕಿಲೋಮೀಟ್ರ್ ಅಂದರು, ಒಂದು ಕಿಲೋಮೀಟ್ರ್ಗಿಂತ ಜಾಸ್ತಿನೇ ಇದೆ. ಹಾಗೆ ರಸ್ತೆ ಕೂಡ ಅಷ್ಟೊಂದು ಕ್ಲೀನಾಗಿಲ್ಲ, ಒಂಥರ ಕೊಚ್ಚೆ ಕೊಚ್ಚೆ ಥರ ಇತ್ತು. ಒಳ್ಳೇದಾಯಿತು ನಾವು ಕಾರಲ್ಲಿ ಬಂದಿದ್ದು ಅಂತ ಅಂದ್ಕೊಂಡು ಹೊರಟ್ವಿ.
ಸೀ ವಾಕ್ ಅಲ್ಲಿದೆ ನೋಡಿ.
ಓ, ಸಿ ವಾಕ್ ಅಂದರೆ ಇದು ಇಲ್ಲ,
ಏನು?
ಆಯ್ತು.
ಆಹಾ, ಅದಲ್ಲ, ಅದು ಫ್ಲೋಟಿಂಗ್.
ಕನ್ಯಾಕುಮಾರಿಲಿ ಹೋಗಿದ್ವಿಲ್ಲ, ಆ ಥರ ಇದು.
ಹಾ, ಇದು ಸಿಮೆಂಟ್ದು ಏನೋ ರಸ್ತೆ ರಸ್ತೆ ತರ ಇದೆ, ಅಲ್ಲಿದೆ ನೋಡಿ, ಕಾಣಿಸ್ತಾ ಇದೆ.
ರಸ್ತೆ ಏನೋ ಮಾಡಿದ್ದಾರೆ. ಹಾಂ, ಅದು ಲಾಸ್ಟ್ ಟೈಮ್ ಹೋಗಿದ್ವಿ ಅಂತ ಅನ್ಸುತ್ತೆ. ಸ್ವಲ್ಪ ದೂರ ಸ್ವಲ್ಪ ದೂರ
ಇಲ್ಲ, ಹೋಗಿಲ್ಲ. ಹೋಗ್ಬಿಟ್ಟು ಆ ಅಲ್ವರ್ಗೂ ಹೋದ್ವಿ. ಹೋಗ್ಬಿಟ್ಟು ಪಾರ್ಕಿಂಗ್ ಅವ್ನು ಬಿಡ್ತಾನೆ ಇಲ್ಲ ಒಳಗಡೆ, ಪಾರ್ಕಿಂಗ್ ಕಟ್ಬಿಟ್ಟು ಹೋಗಿ ಹೋಗಿ ಅಂತ. ನಾವೆಲ್ಲ ಸುಮ್ಮನೆ ನೋಡ್ಕೊಂಡ್ ಬರ್ತೀವಿ ಅಂತ ನಾನು ತನುಷ್ ಇಬ್ರೇ ಹೋಗಿದ್, ನೀವು ಬಂದಿಲ್ಲ. ನೀವು ಶಶಾಂಕ್ ಕಾರಲ್ಲಿ ಕೂತಿದ್ರಿ. ನಾವಿಬ್ರು ಹೋಗ್ಬಿಟ್ಟು ನೋಡ್ಕೊಂಡು, ತುಂಬಾ ಬಿಸಿಲಿತ್ತು.
ಎಷ್ಟು ನೀರು.
ನಾವು ಮುರುಡೇಶ್ವರ ಹೋಗ್ತಾ ಇದ್ವಿ ಅವತ್ತು. ಸೊ ಒಳಗಡೆ ಪಾರ್ಕಿಂಗಿಗೆ ಜಾಗ ಇದೆ. ಹಿಂಗ್ ನಡ್ಕೊಂಡು ಹೋಗಕ್ ಆಗ್ತಾ ಇರ್ಲಿಲ್ಲ ಅಲ್ಲ ರೀ, ನಾವು ಅಲ್ಲಿ ಹೋಗ್ಬೇಕಾಗಿತ್ತು.
ಹ್ಞೂ,
ಬಟ್ ಹೆಂಗಿದೆ ಏನು ಗೊತ್ತಿಲ್ಲ.
ಬೀಚಿಗೆ ಹೋಗ್ಬೋದಲ್ಲ.
ಅದೇ ಬಟ್ ಹೆಂಗಿರುತ್ತೆ ಗೊತ್ತಿಲ್ಲ. ಫಿಶ್
ಸರಿ, ಏನೋ ಒಂದು ಒಳ್ಳೇದಾಯಿತು ಕಾರ್ನಲ್ಲಿ ಹೋಗಿರೋದು.
ಎಲ್ಲ ಹೋಗ್ಬೋದಾಗಿತ್ತು ತಮ್ಮ, ಬಟ್ ತುಂಬಾ ಸುಸ್ತಾಗ್ಬಿಡ್ತಾ ಇದ್ವಿ ಅಲ್ಲಿಂದ ಇಲ್ಲಿವರೆಗೂ.
ಈಗ ಪರವಾಗಿಲ್ಲ, ರಿಟರ್ನ್ ರಿಟರ್ನ್ ಬರುವಾಗ ಇದಾಗ್ತಾ ಇದೆ.
ಹಾ, ಕಷ್ಟ ಆಗ್ತಾ ಇತ್ತು. ಅದಕ್ಕೆ ಕಾರಲ್ಲಿ ಹೋಗ್ಬಿಟ್ಟು ಒಂದ್ ಕಿಲೋಮೀಟರ್ ಇದೆ, ಒಂದ್ ಕಿಲೋಮೀಟರ್ಗಿಂತ ಜಾಸ್ತಿನೇ ದೂರ ಇದೆ. ಅವ್ರು ಪಾಪ ಸೆಕ್ಯೂರಿಟಿ ಅವನು ಒಂದ್ ಕಿಲೋಮೀಟರ್ ಇದೆ ಅಂತ.
ಅಟ್ಲೀಸ್ಟ್ ಅವ್ನು ವಾರ್ನ್ ಮಾಡ್ದ ಅಷ್ಟು ದೂರ ಇದೆ ಅಂತ.
ಹಾ ಹೌದು, ಇಲ್ಲ ನಾವು ಕೇಳದೆ ಹೋಗಿದ್ರೆ ಹಂಗೆ ಬಂದ್ಬಿಟ್ಟಿದ್ರೆ ಗೋವಿಂದ. ಗಣೇಶನ್ ಬಿಡ್ತಾ ಇದ್ದಾರೆ, ಯಾರೋ ಗಣೇಶನ್ ಬಿಡ್ತಾ ಇದ್ದಾರೆ ಇಲ್ಲಿ ಬೀಚಲ್ಲಿ.
ಲೋಕಲ್ ಅವರ.
ಹ್ಮ್
ಓಕೆ, ನಾವೀಗ ಸಿ ವಾಕ್ ಹತ್ರ ಬಂದ್ವಿ. ಹಾಗೆ ಲೆಫ್ಟ್ ಸೈಡ್ಗೆ ಒಂದು ದೇವಸ್ಥಾನ ಕಾಣಿಸ್ತಾ ಇತ್ತು. ಎಷ್ಟು ಚೆನ್ನಾಗಿದೆ ಆ್ಯಕ್ಚುಲಿ. ಈ ಕಡೆ ಉಡುಪಿ ಸೈಡಲ್ಲೆಲ್ಲ ಎಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳಿದೆ. ಎಲ್ಲ ದೇವಸ್ಥಾನಗಳನ್ನು ವಿಸಿಟ್ ಮಾಡೋಕ್ಕಾಗಲ್ಲ. ಆ ರಾಜಗೋಪುರಗಳನ್ನು ನೋಡಿದಾಗ ಅನಿಸುತ್ತಪ್ಪ ಎಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳು ಅಂತ. ಹಾಗೆ ಇದು ಸಿ ವಾಕ್ಗೆ ಏನು ಪಾರ್ಕಿಂಗ್ ಏರಿಯಾ ಎಷ್ಟು ಸ್ಪೇಷಿಯಸ್ ಆಗಿದೆ, ಎಷ್ಟು ಕಾರ್ಗಳನ್ನು ನಿಲ್ಲಿಸ್ಬೋದು ನೋಡಿ.
ಇದು ಸಿ ವಾಕ್ ಎಂಟ್ರೆನ್ಸು, ಇಲ್ಲಿಂದ ಹೋಗ್ಬೇಕಂತ ಅನ್ಸುತ್ತೆ. ಇದೆಲ್ಲ ಪೂರ್ತಿ ಪಾರ್ಕಿಂಗು, ಸುಮಾರು ದೊಡ್ಡದಿದೆ ಜಾಗ ಪಾರ್ಕಿಂಗ್ಗೆ. ಈಗ ಸಿ ವಾಕ್ ಹತ್ರ ಹೋಗಿ ಅಲ್ಲಿಂದ ನಾವು ಇದಕ್ಕೆ ಹೋಗ್ಬೇಕು. ಏನೋ ಬಿಸಿಲಿದೆ, ಲೈಟಾಗಿ ಮಳೆನೂ ಸುರಿತಾ ಇದೆ. ದೇವ್ರೇ, ಹೆಂಗಪ್ಪ ಇದು, ಮಳೆ ಬಂದ್ರೆ ಕೊಡೆನೂ ಎತ್ಕೊಂಡಿಲ್ಲ.
ಮಳೆ ಬರ್ತಾ ಇದೆ, ಜೋರು ಮಳೆ ಬಂದ್ಬಿಟ್ರೆ ಆಮೇಲೆ ಗೊತ್ತಿಲ್ಲ ಯಾವ ಫುಲ್ ನೋಡಿ ಬಿಸಿಲಿದೆ, ಮಳೆನೂ ಬರ್ತಾ ಇದೆ. ಏನಪ್ಪ ಇದು ಕ್ಲೈಮೇಟ್, <laughs> ಮಂಗ್ಳೂರ್ ಸ್ಪೆಷಲ್ ಅನ್ಸುತ್ತೆ. ಓಕೆ, ಈಗ ಅಲ್ಲಿ ಸೀವಾಕ್ ಹತ್ರ ಹೋಗೋಣ ಬನ್ನಿ. ಅಮ್ಮ
ಬಾ ಬಾ ಬಾ.
ಮರಿ ಇದೇನು ಮಾಡಲ್ಲ, ಅದು ನೋಡ್ಬಿಟ್ಟು ನೋಡಿದ್ರಾ ಅಷ್ಟು ದೊಡ್ಡ ನಾಯಿ ನೋಡ್ಬಿಟ್ಟು ಇದು ಬೊಗಳ್ತಾ ಇದೆ. ಓಯ್
ಏನು
ಅವ್ರನ್ನ ಕೇಳಿ ಅಲ್ಲೆಲ್ಲ ಫೋಟೋ ಇಡ್ಸ್ಕೊಳಕ್ ಚೆನ್ನಾಗಿರ್ತಾ ಇತ್ತು. ಟೈಮ್ ಆಗ್ಬಿಡುತ್ತೆ, ಆಮೇಲೆ ಬರ್ತಾ ಬೇಕಾದ್ರೆ ನೋಡೋಣ. ಬರ್ತಾ ಆಗಲ್ಲ ಗೊತ್ತಿಲ್ಲ. ಚೆನ್ನಾಗಿದೆ ಸೀವಾಕ್ ಅಲ್ಲ,
ಬೋಟ್ ರೈಡ್ ಏನು ಹಂಗೆ ಹೋಗ್ಬೇಕಾ ಹಿಂಗೆ?
ಚೆನ್ನಾಗಿದೆ ನೋಡಿ ಸೀವಾಕ್.
ಇಲ್ಲ, कितना टाइम लगेगा? तो ज़्यादा रुक नहीं सकते क्या?
ಸೊ ಇಲ್ಲಿ
हाँ हाँ, वो बोट मिस किया तो नेक्स्ट बोट में नहीं आ सकते।
ಹದಿನೈದು ಜನರು ಇದ್ದು, ಸೊ ಮಿನಿಮಮ್ ಹದಿನೈದು ಮೂವತ್ತು ಜನ ಇರ್ಬೇಕಂತ ಒಂದು ಬೋಟ್ ಹೋಗ್ಬೇಕಂತಂದ್ರೆ. ಯಾರೂ ಇಲ್ಲ, ನಾವಿಬ್ಬರೇ ಇದ್ದೀವಿ. ಆಲ್ರೆಡಿ ಒಂದು ಬೋಟ್ ಹೋಗಿದೆ ಅಂತ. ಸೊ ಅಷ್ಟು ಜನ ಆಗೋವರೆಗೂ ವೆಯ್ಟ್ ಮಾಡಬೇಕು. ಗೊತ್ತಿಲ್ಲ ಅಷ್ಟು ಜನ ಬರ್ತಾರಾ, ಬರ್ದೇ ಹೋದ್ರೆ ಏನು ಮಾಡೋದು, ಹೋಗೋಕ್ಕಾಗತ್ತೋ ಇಲ್ವೋ ಗೊತ್ತಿಲ್ಲ.
ತ್ರೀ ಫಿಫ್ಟಿ ಅಂತ ಒಬ್ರಿಗೆ.
ಹ್ಞೂ
ಅವ್ರನ್ನ ಕೇಳೋಣ, ಕರ್ಕೊಂಡು ಹೋಗ್ತಾರಂತ.
<laughs> ಅವ್ರು ಮೀನು ಹಿಡಿಯಕ್ಕೆ ಹೋಗ್ತಾ ಇರ್ತಾರೆ.
ಬಜರಂಗ್ ಬಲಿ ಕಿ ಜೈ, ಬನ್ನಿ ಇಲ್ಲಿ.
<laughs>
ಏ ಬಜರಂಗ್ ಬಲಿ ಬನ್ನಿ.
ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ನೋಡೋಣ. ಅಷ್ಟು ಜನ ಬರಬೇಕು, ಮೂವತ್ತು ಜನ ಅಟ್ಲೀಸ್ಟ್ ನಲ್ವತ್ತಂತೆ, ಅಟ್ಲೀಸ್ಟ್ ಮೂವತ್ತು ಜನ ಬಂದ್ರಾದ್ರೂ ಹೋಗ್ಬೋದು ಅಂತ ಹೇಳಿದ್ದಾರೆ. ಗೊತ್ತಿಲ್ಲ ಹೋಗೋಕ್ಕಾಗತ್ತಾ ಇಲ್ವಾ, ಮಿಸ್ ಆಗತ್ತಾ ಏನ್ರಿ, ಆಗತ್ತಾ?
ವೇಟ್ ಮಾಡಿ ನೋಡೋದು ಅಷ್ಟೇ.
ಲಕ್ಕು ಇಷ್ಟು ದೂರ ಬಂದು ಹೋಗ್ಲಿ, ಅಲ್ಲಿವರೆಗೆ ಸೀವಾಕ್ ಹತ್ರ ಆದರೂ ಹೋಗಿ ಬರೋಣ ಅಂತ ಬಂದ್ವಿ.
ಅಲ್ಲಿ ಅಲ್ಲಿ ವೇಟ್ ಮಾಡೋದು, ಇಲ್ಲಿ ವೇಟ್ ಮಾಡೋದು.
ಇದನ್ನು
ಇಲ್ಲಿ ಬೇರೆ
ಇಲ್ಲಿಂದ ಶುರು ಆಗುತ್ತೆ, ಚೆನ್ನಾಗಿದೆ. ಸೊ ಇದು ಬೀಚ್
ಸ್ವಲ್ಪ ಜಾಸ್ತಿ ಇರೋ ಥರ ಇಲ್ಲ.
ಇದೆ, ನಾವು ಬಂದಾಗ್ಲೂ ಅಷ್ಟೇ ಇತ್ತಲ್ವಾ? ಆ ಇರ್ಲಿಲ್ವಾ? ಅಷ್ಟೊಂದಿತ್ತು ನಾವು ಬಂದಾಗ ಕೂಡ.
ಹ್ಞೂ
ಇಲ್ಲಿಂದ ಹಿಂಗ್ ನೋಡ್ಕೊಂಡ ಸಾಕಾ?
ಹಾಂ,
ಚೆನ್ನಾಗಿದೆ ಬೀಚು. ನಾವು ಸೀವಾಕಲ್ಲಿದ್ದೀವಿ.
ನೋಡಿ ಮಗು ಹಿಂದೆ, ಮಗು ನೋಡಿ.
ಮಗು ಅಪ್ಪ ಅಮ್ಮ ಮೀನ್ ಹಿಡಿಯಕ್ ಹೋಗ್ತಾ ಇದ್ರು ನೋಡಿ ಮಗು. ನಾನು ಅಂತ ಅಮ್ಮನ ಸೆರಗಿಟ್ಕೊಂಡಿದ್ದೆ,
ಹ್ಞೂ.
ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ನೀನು ಯಾರು ಸರಿಗೆ ಇಟ್ಕೊಂಡಿರ್ತೀಯ?
ನಾನು ಯಾರು ಸೆರಗಿಲ್ಲ, ನಮ್ಮಮ್ಮ ಇಲ್ಲ, ನಮ್ಮಮ್ಮ ಸೆರಗಿಟ್ಕೊಳಕ್ಕೆ, ನಮ್ಮ ಅಜ್ಜಿ ಸೆರಗಿಟ್ಕೊಳ್ತಾ ಇದ್ದೆ, ಅವರು ಇಲ್ಲ.
ಬಂದಿರೋದಿಲ್ಲ, ಅಲ್ಲೇ ವೇಟ್ ಮಾಡೋಣ ಅಂತ ಇದು ಮಾಡಿದೆ.
ಈಗ ಈಗ ತುಂಬಾ ಜನ ಬರ್ತಾ, ಅದೇ ತುಂಬಾ ಜನ ಅಲ್ಲ, ಈಗ ಆಕ್ಚುಲಿ ಪೀಕ್ ಸೀಸನ್ ಅಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆನೆ ಬರ್ತಾ ಇದ್ದಾರೆ ಜನ. ಬಟ್ ಈಗ ಸ್ವಲ್ಪ ಜನ ಬರ್ತಾ ಇದ್ರು. ಇಷ್ಟೊತ್ತು ನಾವಿಬ್ಬರೇ ಇದ್ವಿ ಇಲ್ಲಿ, ನಾವಿಬ್ಬರೇ ವಿಡಿಯೋ ಮಾಡ್ಕೊಂಡು ಎಲ್ಲ ಆರಾಮಾಗಿ ಓಡಾಡ್ಕೊಂಡಿದ್ವಿ. ಈಗ ಒಂದಷ್ಟು ಜನ ಬರ್ತಾ ಇದ್ದಾರೆ. ಸರಿ, ಅಲ್ವರೆಗೂ ಹೋಗಿ ಬಂದಿದ್ದಾಯ್ತು. ಅವ್ರೇನು ಫೋನು ಮಾಡಿಲ್ಲ, ಅದೇ ಮೂವತ್ತು ಜನ ಆಗ್ಬೇಕಂತಲ್ಲ, ಆಗಿಲ್ಲ, ಫೋನ್ ಮಾಡಿಲ್ಲ ಅವರು. ನೋಡೋಣ, ಅಲ್ಲಿ ಹೋಗ್ಬಿಟ್ಟು ನೋಡೋದು. ಇನ್ನೊಂದು ಹತ್ತು ಹದಿನೈದು ನಿಮಿಷ ಇಲ್ಲ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡೋದು, ಆಗಿಲ್ಲ ಅಂದ್ರೆ ಹೋಗೋದು. ನಸೀಬ್ ಮೇ ನಹಿ ಹೈ ಸೆಂಟ್ ಮೇರಿಸ್ ಐಲ್ಯಾಂಡ್ ಹೋಗೋದು, ಏನ್ ಮಾಡೋಕ್ಕಾಗಲ್ಲ. ಓಕೆ, ಹ್ಮ್ ನೋಡೋಣ.
ಜನ ಬರ್ತಾ ಇದ್ದಾರೆ, ಸ್ವಲ್ಪ ಟೈಮ್ ಆಗ್ಬೋದು ಅಷ್ಟೇ.
ಓಕೆ, ಹೋಗೋಣ, ಅಲ್ಲಿಗೆ ಹೋಗೋಣ. ವಾಕ್ ಬರೋಣ ರೀ, ಇಲ್ಲ ಬೀಚಲ್ಲಿ ಹೋಗೋಣ, ಅಲ್ಲ ನೀರಲ್ಲಿ ಹೋಗೋಣ. ಹಾ ಅಲ್ಲ, ಇದು ಸಾಕು ಸೀ ವಾಕ್.
ಹ್ಞೂ. ಹೋಗಕ್ಕೆ ಅಷ್ಟೊಂದು ಜಾಗ ಇದೆ, ಇಲ್ಲೇ ಮಕ್ಕಳು ಮಕ್ಕಳು ಬಂದಿರೋದು.
ಹ್ಮ್ ಜಾಸ್ತಿ ಬಿಸಿಲಾಯ್ತು, ತುಂಬಾ ಬಿಸಿಲಿದೆ. ಕೊಡೆ ಇಲ್ಲದೆ ಅಥವಾ ಟೊಪ್ಪಿ ಇಲ್ಲದೆ ನಡೆಯೋಕ್ಕಾಗಲ್ಲ.
ಬೋಟ್ ಏನೋ ರೆಡಿ ಮಾಡ್ತಾ ಇದ್ದಾರೆ,
ನೋಡೋಣ, ಅಲ್ಲಿ ಹೋಗಿ ಬೋಟ್ ಇರ್ಲಿ, ಕ್ರಾಸ್ the finger. ಗೊತ್ತಿಲ್ಲ ಜನ ಬಂದಿದಾರಾ ಇಲ್ವಾ ಅಂತ. ಬಂದಿದ್ರೆ ಹೋಗ್ಬೋದು.
ಜನ ಬರ್ತಾ ಇದ್ದಾರೆ, ಅವರು ಬರ್ಕೊಳ್ತಾ ಇದ್ದಾರೆ.
ಹ್ಮ್ ನೋಡೋಣ. ಫಸ್ಟ್ ಈ ಸೆಕೆಂಡ್ ಬೋಟಲ್ಲಿ ನಾವೇ ಫಸ್ಟ್ ಅಲ್ವಾ, ಅಷ್ಟು ಜನ ಬಂದಿದ್ರೆ ಹೋಗ್ಬೋದು. ಸರಿ ನೋಡೋಣ, ಈಗ ಹತ್ರ ಬಂದ್ವಿ ಬೋಟಿಂಗ್ ಸೆಂಟ್ರ್ ಹತ್ರ. ನೋಡೋಣ, ಯಾರಾದ್ರೂ ಜನ ಬಂದಿದ್ರೆ ಹೋಗ್ಬೋದು.
ಹ್ಞೂ, ಹಾಕ್ಸ್ಕೊಳ್ತೀಯಾ ಫೋಟೋ ವಿಡಿಯೋ?
ಆಂಜನೇಯ ಹತ್ರ, ಆಂಜನೇಯ ಕಾಣೋದಿಲ್ಲ ಬಿಡಿ, ಮೇಲಕ್ಕಿದಾನ ಆಂಜನೇಯ.
ಹಾಂ, ಯಾಕೆ ಕಾಣ್ತೀಯ?
ಸೊ ಈಗ ಒಂದಿಷ್ಟು ಜನ ಬಂದಿದ್ದಾರೆ. ಸೊ ಸ್ವಲ್ಪ ಜನ ಬಂದಿದ್ದಾರೆ ಈಗ, ಹಾಗಾಗಿ ಟಿಕೆಟ್ ತಗೊಳಕ್ ಹೋದ್ರು ನಮ್ಮ ಯಜಮಾನ್ರು, ಈಗ ಬಿಡ್ತಾರಂತ. ಅಟ್ಲೀಸ್ಟ್ ಇಷ್ಟು ಜನ ಆಗ್ಬೇಕಿಲ್ಲ ಅಂದ್ರೆ ಅಷ್ಟು ದೂರಕ್ಕೆ ಇಬ್ರು ಮೂವರ್ನೆಲ್ಲ ಕಳ್ಸೋದು ವೇಸ್ಟ್ ಅಂತ ಅನ್ಸುತ್ತೆ ಏನೋ. ಅದಕ್ಕೆ ಅಟ್ಲೀಸ್ಟ್ ಒಂದು ಮೂವತ್ತು ಜನ, ನಲ್ವತ್ತು ಜನ ಅಂತೆ. ಸೊ ಮೂವತ್ತು ಜನ ಆಗಿರೋ ಆ ಥರ ಇದೆ, ಅದಕ್ಕೆ ಟಿಕೆಟ್ ಕೊಡ್ತಾ ಇದ್ದಾರೆ. ಇಲ್ಲಾಂದ್ರೆ ಆವಾಗಲೇ ನಮಗೆ ಕೊಟ್ಟಿಲ್ಲ ಟಿಕೆಟ್. ಆದಾಗ ನೋಡೋಣ ಬನ್ನಿ ಅಂತ ಹೇಳಿದ್ರು. ಫೋನ್ ನಂಬರ್ ಇಸ್ಕೊಂಡಿದ್ರು, ಅಷ್ಟು ಜನ ಬಂದಾಗ ನಿಮಗೆ ಫೋನ್ ಮಾಡ್ತೀವಿ ಅಂತ. ಅದಕ್ಕೆ ಮುಂಚೆ ನಾವೇ ಬಂದ್ಬಿಟ್ವಿ. ಬಟ್ ಒಂದಷ್ಟು ಜನ ಬಂದಿದ್ದಾರೆ. ಅಟ್ಲೀಸ್ಟು ಇವತ್ತು ಈ ಸಾರಿ ಸೆಂಟ್ ಸೆಂಟ್ ಮೇರೀಸ್ ಐಲ್ಯಾಂಡ್ಗೆ ಹೋಗೋ ಚಾನ್ಸ್ ಸಿಕ್ಕಿದೆ. ಬಟ್ ಸಖತ್ತು ಬಿಸಿಲಿದೆ, ಎಷ್ಟು ಬಿಸಿಲಿದೆ ಅಂತೀರಾ ಬಾಪ್ರೆ. ಹಾ ಹಾ ಟೈಮು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗಿರ್ಬೋದು. ಇದು ಆ್ಯಕ್ಚುಲಿ ಇವರು ಸ್ಟಾರ್ಟ್ ಮಾಡೋದು ಒಂಬತ್ತು ಗಂಟೆಗಂತ, ಒಂಬತ್ತು ಒಂಬತ್ತುವರೆಗೆ. ಸೊ ಆವಾಗ ಬಿಸಿಲಿದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಕ್ಯೂ ಅಲ್ಲಿ ನಿಂತಿದ್ದಾರೆ ಪಾಪ ನಮ್ಮ ಯಜಮಾನ್ರು. ಸೊ ಹೋಗೋಣ, ಸೆಂಟ್ ಮೇರೀಸ್ ಐಲ್ಯಾಂಡ್ ನೋಡೋಣ.
ಸೊ ಅದ್ರಲ್ಲಿ ಹೋಗೋದಾ? ಅದ್ರಲ್ಲಿ ಹೋಗೋದಾ? ಟಿಕೆಟ್ ಕೊಟ್ರೇನೆ ಒಳಗಡೆ ಬರೋದು ಅಂತ, ಅದಕ್ಕೆ ವೆಯ್ಟ್ ಮಾಡ್ತಾ ಇದೆ. ಸೊ ಒಂದು ಬೋಟಿಂದ ಇನ್ನೊಂದು ಬೋಟಿಗೆ ಬಿಡ್ತಾರೆ. ಆ ಬೋಟೇ ಸೆಂಟ್ ಮ್ಯಾರೀಸ್ ಐಲ್ಯಾಂಡ್ಗೆ ಹೋಗೋದು. ಒಂದು ಕಡೆ ಚೇರ್ಗಳನ್ನು ಹಾಕಿದ್ದಾರೆ, ಮುಂದ್ಗಡೆ ಹಾಗೆ ನಿಂತ್ಕೋಬೋದು. ಹಾಗೆ ಒಂದು ಮೂವತ್ತು ಜನ ಅಷ್ಟೇ ಇರೋದು. ಸೊ ಹೆಂಗಿರತ್ತೆ ಎಕ್ಸ್ಪೀರಿಯನ್ಸು ನೋಡಬೇಕು. ನನಗಂತೂ ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು, ತುಂಬ ಖುಷಿ ಇದೆ ಹೆಂಗಿರತ್ತೋ ಏನೋ ಐಲ್ಯಾಂಡ್ ಅಂತ. ಸೊ ಅದರ ವಿಡಿಯೋ ನೆಕ್ಸ್ಟ್ ಬರುತ್ತೆ, ಅದಕ್ಕೋಸ್ಕರ ಕಾಯ್ತಾ ಇರಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.